ಖ್ಯಾಲಿ ಅವನ್ ಹೇಳ್ಯಾರಿ.
ಹೌದು, ಯಾವಾಗ
ಕ್ಯಾಲಿ ಹಾಡ್ಯ ನೋಡ್ರಿ.
ಆದಿನಂದಿ ಬಸವ ಸದಾ ನಿನ್ನ ಸೇವ, ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ, ಎರಡು ಕೂಡಿ ಒಂದೇ ಆಯ್ತೋ ಒಂದೇ ಆಯ್ತೋ ನಾ ಮಾತು ಹೇಳತ್ಯಾರ.
ಹಾ ಹೌದು, ಸೇವಾ. ಹಾ ಹಾ ಸದಾಶಿವ. ಹಾ ನಾ ಮುಂದೆ ಆಗ್ಯದತ್ರಿ.
ಸದಾಶಿವ ಮುತ್ಯನ ಸುದ್ದಿ ಬೆಳಸಲತ್ಯಾರ.
ಹೇಳೇನ್ರಿ?
ಬಸವಣ್ಣಪ್ಪನ ಸುದ್ದಿ ಹೇಳಿದೆಪ್ಪ.
ಖರೆ ಅದ.
ಅದಕ್ಕೆ ಒಂದು ಮಾತು ಕೇಳಬೇಕಾಗ್ಯದ.
ಏನಂತ ಕೇಳಬೇಕತ್ರಿ ಈಗ?
ಈಗ ಏನ್ ನಮ್ಮ ಶಂಕರ್ಲಿಂಗನ ಗುಡಿ ಮುಂದೆ ಇದರಿಗೆ ಒಂದು ಬಸವಣ್ಣಪ್ಪ ಅದಾನ ಇಲ್ಲಿ ಕಟ್ಟಿ ಮ್ಯಾಗ.
ಹೌದು ಹೌದು ಹೌದು, ಅದಾನಲ್ರಿ.
ಆ ಬಸವಣ್ಣಪ್ಪಗ ಎರಡು ಕೋಡದಾವ,
ಮೂರ್ತಿ ಐತ್ರಲ್ಲ.
ಈ ಸದ್ಯ ಕಾಣ್ಲಕ್ಕೆ ಎರಡು ಅದಾವ.
ಹೌದ್
ಎರಡು ಕೋಡದಾವ.
ಅದಾವಲ್ರಿ.
ಆ ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದೈತಿಪ್ಪ.
ಹಾ ಹೌದು, ತೆಗ್ಗ ಅದಲ್ರಿ.
ಆ ಎರಡು ಕೋಡದಾವು, ಆ ಎರಡು ಕೋಡಿನ ನಡು ಒಂದು ತೆಗ್ಗು ಬಿದ್ದೈತಿ.
ಹೌದು ಹೌದು, ತೆಗ್ಗ ಐತಲ್ರಿ,
ಆ ತೆಗ್ಗು ಬಿದ್ದಿರೋ ಜಾಗನ್ಯಾಗ ಏನು ಕೋಡು ಇತ್ತೋ ಏನ ಇಲ್ಲೋ, ಕೋಡು ಇತ್ತು ಮಾತ ಖರೆ ಆದ್ರ ಅದನ್ನ ಮುರಿದಾರ ಯಾರ?
ಬೇಕಲ್ಲ. ಆದ್ರೆ ಹೌದು,
ಈ ಕಲಿಯುಗದೊಳಗ ನಡುವಿನ ಕೋಡು ಏನಾಗಿ ಉಳ್ದೈತಿ?
ಏನಾಗಿ ಉಳ್ದಾದ, ಏನ್ ಕಾರಣದಿಂದ ಮುರಿದಾದ ಹೇಳ್ರಿ.
ಶಾನೆ ಬಾಳದಾರಿ. ಇನ್ನೊಂದು ಮಾತ, ಇನ್ನು ಬಂದ್ರ ಬ್ರಹ್ಮದೇವ ಸಂದ್ರ ಸದಾಶಿವ, ಸದಾಶಿವ ಮುತ್ಯ ದೊಡ್ಡ ಮತ್ ಹೇಳ್ತಿ, ಆಗ್ಲಕ್ಕ ಬರಂಗಿಲ್ಲ.
ಹೌದು, ಹೇಳ್ತಾನಲ್ರಿ, ಹೇಳ್ರಿ.
ಬಹುಶಃ ಬಬಲಾದಿಗೆ ಹೋಗಿ ಸದಾಶಿವ ಮುತ್ಯನ ತೇರದ ನೋಡಿದಂಗೆ ಕಾಣಂಗಿಲ್ಲ ಇವ.
ಹಾ, ಇವ ಜಾತ್ರೆಗೆ ಹೋಗವ ಅಲ್ಲಿ ಇವ.
ಹಾ,
ಹಾಂ ಹಾಂ, ಈ ಕಡೆ ಬರವ ಇವ.
ಅದಕ್ಕ
ಇವರು ಎಲ್ಲ ನಾವು ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋ ಮಂದಿ ಆ ಕಡೆ ಹೋಗೋದಿಲ್ಲ ಇವರು, ಅಲ್ಲೇ ಹೋಗೋರು ಇವರು.
ಹಾ ಅದಕ್ಕ ಏನು ಕೇಳ್ತಾರ ತಮ್ಮ,
ಹಾಂ, ಏನು ಕೇಳ್ತಾರ್ರಿ?
ಯಾವ ಸದಾಶಿವ ಮುತ್ಯ ದೊಡ್ಡ ಮತ್ ಹೇಳ್ತಿ ಅಂದ್ರ,
ಹೇಳ್ತಾನ,
ಹೌದಲ್ಲ,
ಈಗ ಎಷ್ಟೋ ದೇಶದ ಭಕ್ತರ ಹೋಗ್ತಾರ.
ಹೋಗ್ತಾರ.
ಎಲ್ಲಿ?
ಎಲ್ಲಿ ಹೋಗ್ತಾರಲ್ಲವ?
ಬಬಲಾದಿಗೆ. ಬಬಲಾದಿಗೆ ಹೋಗ್ತಾರ ಸದಾಶಿವ ಮುತ್ಯನ ಜಾತ್ರೆಗೆ.
ಜಾತ್ರೆಗೆ ಹೋಗ್ತಾರೆ.
ಆ ಸದಾಶಿವ ಮುತ್ಯನ ಜಾತ್ರೆಯಾಗ ತೇರಿ ಎಳಿತೈತಿ ವರ್ಷಕ್ಕೊಮ್ಮೆ.
ಹೌದು, ಸದ್ಯ ತೇರು ಎಳಿತದ.
ತೇರು ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ.
ಹೆಂಗೆ ಹೇಳ್ತದವ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ್ ತಾಯಿ ಸೀರಿ ಸುತ್ರ ಅಟ್ಟ ತೇರು ಮುಂದೆ ಎಳಿತೈತಿ.
ಏನದವ? ಹೌದಿಲ್ಲ ಅಂದ್ರೆ ಇಲ್ಲ.
ಗೊಳ್ಳಂಗೂ ಇಲ್ಲ ಗೊಚ್ಚಂಗೂ ಇಲ್ಲ.
ಹೌದು, ಮೊದಲು ಸೀರೆ ಬೇಕು ತಾಯಿದು.
ಅಲ್ಲಿ ನಿಂದಿರ್ತೈತಿ ತೇರ.
ಅಂದ್ರೆ ಹೆಂಗ ನಮ್ಮ ಪಡಿಕೆ ನಿಮ್ಮ ಅಪ್ಪಗೆ ಬೇಕ, ನನ್ನ ಆಶೀರ್ವಾದ ಬೇಕು ನೋಡ
ಹೆಂಗ ಬೇಕು ಬೇಕು ಬೇಕು, ಪಡಿಕಿದ್ದಾಗೆ ಬಾ.
ಅದೇ ಬ್ರಹ್ಮ ಅಂತ ಹೇಳಬೇಕು.
ತಮ್ಮ.
ಹೌದು
ಪಡಿಕಿದ್ದಾಗನ ಹೊಡಿತಿದ್ದ ಹಡಿಕಿ, ಆಮ್ಯಾಲ ನೀ ಎಲ್ಲಿ ಇದ್ಯೋ ನಿನ್ನ ತೊಗರಿಯಾಗಿನ ಹುಡುಕಿ.
ಹೌದು, ಇಲ್ಲಾಂದ್ರೆ ಇಲ್ಲ. ಎಲ್ಲಿದ್ದು ನೀನ ಪರಾಣ ಮಾರಿದ? ಹಾ
ಆಹಾ,
ಹೌದು
ಮೊದಲ ಆ ಸದಾಶಿವಮುತ್ಯನ ತೇರಿಗೆ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ತೈತಿ.
ಹೌದು, ಅವಾಗ
ಆ ಸೀರೆ ಇದ್ದಾಗನ ತೇರಿ ಎಳಿತೈತಿ.
ಎಳೀತದ ಐತಲ್ಲ ಸದ್ಯ
ಇದು ನಮ್ಮದು ಲೇಖಿ ಐತಿ.
ಹೌದಲ್ಲ,
ಏ ನಿಮ್ಮವನ ಸೀರಿನ ಇಲ್ಲ ಒಟ್ಟ ಬಂದ ಅದನ್ನ ಮಾತು ಸುಳ್ಳು ಮಾಡಿ ಕೊಟ್ಟ.
ಎಲ್ಲ ಕೊಟ್ಟು ಅಟ್ಟೆ ಹೇಳಿಬಿಡು.
ಈಗ ನಾ ಎಷ್ಟು ಮಾತಾಡೇನ್ಲ, ಮಾತಿಗೆ ಮಾತೆಲ್ಲ ಸುಳ್ಳು ಮಾಡಿ ಕೊಟ್ಟ.
ಹೌದು, ಹೋಗಿಬಿಡು.
ನಿಂದ ಬಲ ಅನಿಸ್ಕೊಂಡು ಹೋಗು, ಮತ್ತ ನಿನ್ನ ನೆತ್ತಿ ಮ್ಯಾಗ ಕೈ ಇಡ್ಲಕ್ಕ ತಯಾರಾಗೇ ಕೂತಿರ್ತಾನ.
ಹೋಗ್ಲಿ.
ಹೌದು ಹೌದಲ್ಲ.
ಹಾ, ಹ್ಮ್ ಹ್ಮ್
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ,
ತಲೆ ಕೆಟ್ಟದೇನು ಹೋಮ,
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಬ್ರಹ್ಮ ತಲೆ ಕೆಟ್ಟದೇನು ಏ ಎಲ್ಲಿ ಇಲ್ಲ ಬ್ರಹ್ಮ
ಮಾಯಲಿಲ್ಲ ಬ್ರಹ್ಮ ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ಹೋಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ಧಾಮ. ಹಾ ಮಗ
ಎಲ್ಲಿ ಇಲ್ಲೋ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ.
ಏನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ಹೋಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ.
ಏ
ಹಾ ಮಗ
ವಾಚತೀತ ಲಕ್ಷಾತೀತ ಯಾವದವನ ನಾಮ.
ಗೀತಾ ನಾಮ. ಹೌದು.
ವಾಚತೀತ ಲಕ್ಷಾತೀತ ಯಾವದವನ
ಲಕ್ಷಾತೀತ ನಾಮ
ಅರ್ಥ ಇಲ್ಲದೆ ಓದಿಯ ಕೊಂಡು ವ್ಯರ್ಥ ನಡೆದೆ ಸೋಮ.
ವ್ಯರ್ಥ ನಡೆದ ಸೋಮ,
ಅರ್ಥ ಇಲ್ಲದೆ ಓದಿಯ ಕೊಂಡು ವ್ಯರ್ಥ ನಡೆದೆ ಸೋಮ.
ವ್ಯರ್ಥ ನಡೆದ ಸೋ ಎಲ್ಲಿ ಎಲ್ಲೋ ಬ್ರಹ್ಮ ಹುಡುಗ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ಹೋಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ.
ಎಲ್ಲಿ ಇಲ್ಲೋ ಬ್ರಹ್ಮ ತಮ್ಮ, ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ.
ಏನು ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ಹುಡುಗ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಮಗ
ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ.
ಯಾವದ ನಾಮ ನಂದರ ನಾಮ
ವೇದ ಸತಿಗೆ ನೆಲಕ್ಕಿಲ್ಲ ಅಂದ ಯಾವದವನ ನಾಮ.
ಹೆಜ್ಜೆಗೆ ಬೇಡ.
ನಿನಗ ತಿಳದೆ ನೀನು ಹುಡುಗ ಹ್ಞೂ ಅಂದ್ಯೋ ಹೋಮ್ಮ.
ಹೋಮ
ಏ
ನಿನಗ ತಿಳಿಯದೆ ನೀನು ಹ್ಞೂ ಅಂದ್ಯ ಹೋಮ್ಮ.
ಅಂದೆ ಅಂದೆ ಹೋಮ, ಎಲ್ಲಿ ಇಲ್ಲ ಬ್ರಹ್ಮ ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟಾದೇನು ಆ ಮಗ
ಏ ಏ ಕೆಳ
ದಾರಿಯೋಳು ಮೇರೆ ಯುವದ ಅಂದೇವಾಡಿ ಗ್ರಾಮ.
ಹ್ಮ್
ತಮ್ಮ ಏನು ಕೇಳ್ತಾರ ಕವಿಗಳ?
ಹೇಳ್ರಿ, ಏನಂತಾರೆ?
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಎಲ್ಲಿ ಅದ ನಾವು ಬ್ರಹ್ಮನ?
ಮೈನ ಬ್ರಹ್ಮ ದೊಡ್ಡ ಒಂದಂದ್ರೆ ಈಗ ತಲೆ ತಗಸ್ಕೊಳ್ದಾಗಲಿ, ಕಾಲು ಕಡಿಸ್ಕೊಳ್ದಾಗಲಿ, ಕೈ ಮುರಿಸ್ಕೊಳ್ದಾಗಲಿ, ಮೈ ತುಂಬ ಒದಸ್ಕೊಳ್ದಾಗಲಿ, ಈ ದಗದ ಪಾಪ ಮಾಡಿದವ್ರಿಗೆ, ಕರ್ಮ ಮಾಡಿದವ್ರಿಗೆ
ಆಹಾ, ಹೌದು ಹೌದು, ಏನೇ ಆಗಲಿ, ಹೌದು ಹೌದು ಹೌದು, ಹಾ, ಅವ್ರಿಗೆ ಗಟ್ಟಿ ಅದ,
ಹೌದಲ್ಲ,
ಅವ್ರಿಗೆ ಅಷ್ಟ.
ಅವ್ರಿಗೆ ಗಟ್ಟಿ ಅದ ಕರ್ಮ ಮಾಡಿದವರಿಗೆ.
ಒಂದು ಮಾನವ ತಪ್ಪು ಮಾಡಿದ ಬಳಕ, ಮಾನವ ತಪ್ಪು ಮಾಡಿದ ಬಳಕ ತಲೆನೂ ತೆಗಿತಾರೋ, ಅದ ಮೈನೂ ಮುರಿತಾರೋ, ಕಾಲನ್ನು ತೆಗಿತಾರೋ.
ಏನು ಮಾಡ್ತಾರೆ? ಹೌದು, ತೆಗಿತಾರು, ಏನಾದ್ರೂ ಆಗ್ತದ, ತೆಗಿತಾರೆ.
ಇದು ಮಾನವರಿಗೆ, ನರ ಮಾನವರಿಗೆ ಬಿಟ್ಟುಕೊಟ್ಟದ್ದು.
ಹೌದು,
ಆದ್ರೆ ನಿನ್ನ ಬ್ರಹ್ಮದೇವ ಸೃಷ್ಟಿಕರ್ತ, ತ್ರಿಕಾಲ ಜ್ಞಾನಿ, ಹಿಂದಿಂದ ಮುಂದಿಂದ ತಿಳಿದಾವ
ಏನು ಮಾಡ್ಯಾನ? ಕರ್ತ ಹ ತಿಳಿದಾವ ಬಲ್ಲಾವ.
ಹೌದು.
ಅಂತ ಬ್ರಹ್ಮದೇವಂದ ಒಂದು ತಲೆ ತೆಗದಾರ.
ಹೌದು, ಯಾಕೆ ತೆಗದಾರ?
ಅಂಥದ್ದೇನು ದಗದ ಮಾಡಿದ್ಯೋ ಕಣದಾಳ ಬ್ರಹ್ಮ ತಲೆ ತಕ್ಕೊಳ್ಳಂತದ.
ಸೊಕ್ಕಿಗೆ ಬಂದಿರ್ಬೇಕು, ತೆಗದಾರ.
ತಪ್ಪು ಮಾಡಿದಕ್ಕೆ ತೆಗೆದಾರು ತಮ್ಮ.
ಹಾ, ತಪ್ಪತಿ ಏನು ಸೊಕ್ಕೈತಿ,
ಒಳಗೆ ತಪ್ಪು ಭಾಳದವ.
ಭಾಳದಾವ್ ತಂಗಿ.
ಹೆಂಗ ತಪ್ಪ
ಹೆಂಗ್ರಿ?
ತಮ್ಮ? ಅದಕ್ಕೆ ನಿನಗೆ ಶುರುವಾತಿಗೊಂದು ಮಾತು ಹೇಳಿ, ಒಂದು ಕೈಲಿ, ಒಂದು ಬಾಯಿಲಿ, ಒಂದು ಕಚ್ಚಿಲಿ ಪಚ್ಚಿದ್ದಂಗ ನೀ ಕೈಲಾಸದೊಳಗೆ ಜಾಗ ಸಿಗ್ತದ.
ಹೌದು, ಹಾ, ಬಾಯಿಲೆ, ಹಾ,
ಸಿಗ್ತದ ಕಚ್ಚಿದು.
ಹೌದು ಬೇ,
ಹಂಗ ನಿನ್ನ ಬ್ರಹ್ಮ ಕಚ್ಚಿಲಿ ಜರ ಡಿಲ್ಲ ಆದದಕ್ಕಾಗಿ ಒಂದು ತಲೆ ತಕ್ಕೊಂಡಾನ ಒಬ್ರ ಕೈಯಾಗ.
ಹೌದು, ಖರೆ ಅದ, ತಲಿ ಹೋಗ್ಯದ,
ಹೌದು ಹೌದು
ಸ್ವತಃ ಮಗಳಂದ್ರೂ ಕಬರು ಉಳ್ದಿಲ್ಲ.
ಖಬರಿಲ್ಲ ಖಬರಿಲ್ಲ.
ಬ್ರಹ್ಮದೇವನ ಮಗಳು ಸರಸ್ವತಿ ಸ್ವತಃ ಮಗಳಿಗೆ ತಾಳಿ ಕಟ್ಟಿ ಲಗ್ನ ಮಾಡಿ ಮಗಲಾಗಿ ಇಟ್ಟುಕೊಂಡದಕ್ಕಾಗಿ, ತಪ್ಪದಗದ ಮಾಡಿದಕ್ಕಾಗಿ ತಲೆ ತೆಗೆಸ್ಕೊಂಡು ಹೋಗಬೇಕಾಗೈತಿ.
ಸರಸ್ವತಿ ಖರೆ ಅದ. ಹೌದು, ಬ್ರಹ್ಮನ್ ತಲಿ ಹೋಗ್ಯದ.
ಹೌದಲ್ಲ,
ಅದಕ್ಕೆ ತಮ್ಮ ಏನ ಮಾತಾಡಿದ್ರು ಆಧಾರ ಕಚ್ಚೆ ನೀ ಬಾ, ಏನ ಮಾತಾಡಿದ್ರು ಆಧಾರ ಕಚ್ಚಿ ನಾವು ಬರೋಣ.
ಹೇಳಿ. ಹೌದು, ಹೊರಗಿಂದ ಬಳಸಾಡೋದು ಉಪಯೋಗ ಇಲ್ಲ, ಆದ ಅದರ ಕಚ್ಚೆ ಹೋಗ್ಬೇಕು.
ಹೌದು ಹೌದಲ್ಲ,
ಮನರಂಜನೆ ಎಟ್ಟಿರ್ಬೇಕು, ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಅಷ್ಟ ಚುಟಕ್ಕಿರ್ಬೇಕು.
ಹೆಂಗ ಅಟ್ಟೆ ಸ್ವಾದ
ಹೌದು
ಯಾಕಂದ್ರೆ ಕೂತ ಮಂದಿಗೆ ಬರೀ ಪುರಾಣ ಅಂದ್ರೂ ಬ್ಯಾಸರ ಆಗಿರಬಾರ್ದು,
ಆಗಿರಬಾರ್ದು
ಹೌದು.
ಮತ್ತು ಬರೀ ಲೌಕಿಕ ಅಂದ್ರೂ ಬ್ಯಾಸರ ಆಗಿರಬಾರ್ದು.
ಆಗಿರಬಾರ್ದು, ಆನಂದ ಆಗ್ಬೇಕು.
ಹಂಗೆ ಈ ಮಾನವ್ಗೆ ಹೆಂಗೆ ಬಾಲ್ಯ, ಯೌವನ, ಮುಪ್ಪಾವಸ್ಥ ಮೂರು ಬರ್ತಾವಲ್ಲ.
ಹೆಂಗವ? ಹಾ ಹಾ, ಮೂರು ಅವಿಷ್ಟದಾವ ಬರ್ತಾವ.
ಇಂದ ಹೊತ್ತು ಹೊಣಸಿ ಹೊತ್ತು ಮುಣಗುದ್ರಾಗ ಮೂರು ನಮೂನಿ ಆಗ್ಬೇಕಾಗೈತಿ ಯಾವಾರ.
ಹಾ ಹಾ, ಆಗುತ್ತೆ.
ವಿಷಯಕ್ಕೆ ವಿಷಯನ ಬರೆದಾಡ್ಬೇಕು ತಂಗಿ.
ಅದಕ್ಕೆ ಭಾಳ ಶಾಣೆ ಅದಾರಿಪ್ಪ ಅವರು ಭೀ.
ಹೇಳಿ, ಶಾಣ್ಯರು ಅದಾರ, ಶಾಣ್ಯರು ಅದಾರ,
ಶರಣರದಾರಲೆ.
ಕೇಳಿದೆಲ್ಲ ಹೇಳಂತವ್ರದಾರು, ಹಾ ಕೇಳಿದೆಲ್ಲ ಹೇಳಂತವ್ರದಾರ ನನ್ಲೇನ ಇಲ್ಲಿಗೆ ಬಂದಾರ.
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ಶಾಣ್ಯರು ಅದಾರ. ಹೌದು, ಬಂದಾರ.
ಹೆಚ್ಚು ಕಮ್ಮಿ ನಮ್ಮ ಮುಚ್ಚಂಡಿ ಗ್ರಾಮದವ್ರೆ ಒಂದು ಎಂಟು ತಿಂಗಳ್ರಿ ಆತ್ರಿ ನನಗೆ ಫೋನ್ ಹಚ್ಚಲಕತ್ತಿ ಕಾರ್ಯಕ್ರಮಕ್ಕೆ, ಸಿಕ್ಕಿಲ್ಲ.
ಹೇಳ್ರಿ. ಹೌದಲ್ರಿ, ಖರೆ ಅದ, ಸಿಕ್ಕಿಲ್ಲ ಸಿಕ್ಕಿಲ್ಲ ಆ ತಾಯಿ.
ಅದು ಏನೋ ಈಗ ಹೆಚ್ಚು ಕಮ್ಮಿ ಇದು ರಾತ್ರಿ ಇತ್ತು ಹಾಡ್ಕಿ.
ಹೌದು,
ರಾತ್ರಿ ನಮ್ಮ ಪಿ ಕೆ ನಾಗನೂರು ಕಾರ್ಯಕ್ರಮ ಹಿಡಿದೀವಪ್ಪ, ಖಾಲಿ ಇಲ್ರಿ ಅಂದಾಗ ಹಗಲಿರಿ ಯಾಕೋಲ್ದಕ್ಕೆ ಬರ್ರಿ ನೀವು ಅಂತೇಳಿ ತಂದ ಈ ಮಳ್ಳ ಗಂಡನ ತಂದ ನನ್ನಂತಕಿ ಗಂಟು ಹಾಕಿಲ್ಲ ನಿಂದ್ರ ಜರ.
ಬುಕ್ ಅಂದಾಗ ಹೌದು ಹಾಕ್ಯಾರ
ಹುಚ್ಚು ಗಂಡ.
ಹಾ, ಹುಚ್ಚ ಗಂಡನ ತಂದ ಈ ಹೇಮರೆಡ್ಡಿ ಮಲ್ಲಮ್ಮನ ಕೈಯಾಗ ಹುಚ್ಚ ಬರಮರೆಡ್ಡಿನ ತಂದ ಕೊಟ್ಟಾರ.
ಆಹಾ
ಹೌದು.
ಕೊಟ್ಟಾರ ನೀವು ಮುಂದೆ ಶಾನೆ
ಈ ಅಂಗಿ ಅಂಗಿ ಹರ್ಕೊಂಡು ಊರೆಲ್ಲ ತಿರುಗಾಡಿದ್ರು ಮಾತಿದನ್ನ ತಂದೆ ಈ ಮೇಟಿಗೆ ಹಚ್ಚಬೇಕಾಗೈತಿ. ನಾನ
ಏನು ಮೆಟ್ಟಿಗೆ ಹಚ್ಚೋರು ತಗದ್ ನಿಮ್ಮದೇ ಅಲ್ಲ ಈಗ.
ಹೌದು ಹೌದು ಹೌದು.
ಬರೀ ಅಂಗಿ ಅಟ್ಟು ಹರ್ಕೊಂಡು ತಿರುಗಾಡ್ರ ಪಾರಿ, ಚಾಡ್ಡಿನೂ ಹರ್ಕೊಂಡು ತಿರುಗ್ತದ ತಿಳಿದಿಲ್ಲ, ನಾ ಹೊತ್ತು ಮುಣಗುತ್ತಾನ.
ಹೌದು, ಗೊತ್ತಾಗಲ್ಲೇನ
ಹೆಂಗ್ ಮಾಡ್ತದ ಮಾಡ್ತೈತಿ.
ನಾವ ನಾವ ನೀವು ಕೂಡ ಈ ಮಗನ ಮೆಟ್ಟಿಗೆ ಹಚ್ಚಬೇಕಾಗ್ಯದ.
ಹೆಂಗ ಹಾಕದ ಹಾಕದ. ಹೌದು, ಹಚ್ಚಬೇಕಾಗ್ಯದ.
ಹೌದು.
ಅದಕ್ಕೆ ದೈವಕ್ಕೆ ಹೇಳೋದೇನಪ್ಪ ಅಂದ್ರೆ,
ಹೌದು,
ಏನಂತ ತಂಗಿ?
ಈಗ ಹೆಂಗ ಕೂತಿರ್ಲ ಶಾಂತ ರೀತಿಯಾಗಿ
ಶಾಂತ ರೀತಿಯಿಂದ.
ಹೌದು.
ಹೊತ್ತ ಮುಣಗು ತಕ್ಕ ಗಪ್ಪು ಕೂತ ಹಾಡ ಕೇಳೋದಗದ ನಿಮ್ಮದ, ಈ ಗಂಡ ಹಾಡವನ ಮೆಟ್ಟಿಗೆ ಹಚ್ಚೋದಗದ ನಂದು.
ಹೌದು, ಖರಿಯದ ಮಾತ. ಏ
ಎಲ್ಲಿ ಎಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ, ಏ ಎಲ್ಲಿ ಎಲ್ಲೋ ತಲೆ ಕೆಟ್ಟದೇನೋ,
ತಲಿಗೆಟ್ಟಾರೇನ ಹೋಮ ಎಲ್ಲ ಬ್ರಹ್ಮ ತಲಿಗೆಟ್ಟಾರೇನು.
ಅದೇನು ಆ ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟ, ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಇಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ.
ಏ ಎಲ್ಲೆ ಎಲ್ಲ ಬ್ರಹ್ಮ ಆ ಎಲ್ಲಿ ಇಲ್ಲ ಬ್ರಹ್ಮ ತಲಿಗೆಟ್ಟಾರೇನ ಹೋಮ ಎಲ್ಲಿ ಬ್ರಹ್ಮ ತಲಿಗೆಟ್ಟಾರೇನು. ಆರ ಆರ
ಆ ಮಗ
ದೊರೆಯೋಳು ಮೇರೆ ಇವ ಅಂದೇವಾಡಿ ಗ್ರಾಮ,
ಇವ ಗ್ರಾಮ
ದರೆಬಲ ಆ ಮುರಿ ಮುರಿಯ ಕಟ್ಟಿ ಹಿಡ್ಕೊಂಡು ಹಿಡ್ಕೊಂಡಿರ್ಬೇಕು ನಾನು.
ದರೆಯೋಳು ಮೇರೆ ಇವ ಅಂದೇವಾಡಿ ಗ್ರಾಮ,
ಮೆರೆಯುವ ಗ್ರಾಮ.
ಅಳಿಬೇಡ.
ಹೌದ.
ಕಂದರಾಜು ಸಾಕಿದ ಒಂದು ತಂದು ಗಿಳಿಯ ರಾಮ,
ತನ್ನ ಗಿಳಿ ರಾಮ
ಏ
ಕಂದರಾಜು.
ಸಾಕಿದ ಗಿಳಿ ತಂದ ಗಿಳಿ ರಾಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ.
ಒಂದು ಸಣ್ಣ ಗೆಳೆಯ ರಾಮ ಎಲ್ಲ ಬ್ರಹ್ಮ ಕೆಟ್ಟಾದೇನ ಹೋಮ. ಇಲ್ಲ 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 ಬ್ರಹ್ಮ ತಲೆ ಕೆಟ್ಟಾದೇನ ಹೋಮ.
ಆ.